ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಈ ದಿನವೂ ಕೂಡ ಪೌರ್ಣಮಿ ದಿನ, ಪೌರ್ಣಮಿ ಮುಂದುವರಿತಕ್ಕಂಥದ್ದಿರುತ್ತೆ. ಮಧ್ಯಾಹ್ನ ಒಂದು ಗಂಟೆ ಸರಿಸುಮಾರು ಹನ್ನೆರಡು ಗಂಟೆ ಹನ್ನೆರಡು ನಿಮಿಷದವರೆಗೂ ಕೂಡ ಈ ಪೌರ್ಣಮಿ ಮುಂದುವರಿತದೆ. ವಿಶೇಷವಾಗಿರ್ತಕ್ಕಂಥ ಪೌರ್ಣಮಿ ಏನಪ್ಪ ಅಂದರೆ ವಟ ಪೌರ್ಣಮಿ, ಒಂದು ಜ್ಞಾನದ ಸಂಕೇತ, ಬುದ್ಧಿಯ ಸಂಕೇತ. ಇಂಪಾರ್ಟೆಂಟಾಗಿ ಹೇಳಬೇಕು ಅಂದರೆ ವಿಶೇಷವಾಗಿ ಇವತ್ತು ಬುಧವಾರ ಆಗಿರೋದ್ರಿಂದ ಭಾಳ ಪ್ರಶಸ್ತವಾಗಿರ್ತಕ್ಕಂಥದ್ದು. ಯಾರು ಬುದ್ಧಿಮಾಂದರಿದ್ದಾರೋ ಅಥವಾ ಜ್ಞಾ ಬುದ್ಧಿಯಲ್ಲಿ ಸ್ವಲ್ಪ ಕಡಿಮೆ ಇದೆಯೋ, ಬಿಸ್ನೆಸ್ಸೋ ಮತ್ತೊಂದು ಯಾವುದೇ ವಿಚಾರ ಆಗಲಿ, ಬುಧ ಬಿಸ್ನೆಸ್ಗೆ ಕಾರಕ, ಬುದ್ಧಿಗೆ ಕಾರಕ, ವಿದ್ಯಾ ವಿದ್ಯಾಭ್ಯಾಸಕ್ಕೆ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಪೊಟೆನ್ಷಿಯಲ್ ಕೊಡ್ತಕ್ಕಂಥ ಗ್ರಹ ಎಲ್ಲ ನೋಡ್ತೀವಿ. ಈ ದಿನ ಮಹತ್ವವಾಗಿರೋದ್ರಿಂದ ಖಂಡಿತ ಸಾಧ್ಯವಾದಷ್ಟು ಈ ಕೆಲಸಗಳನ್ನು ತಾವು ಮಾಡಿದರೆ ಈ ದಿನದ ತತ್ವದ ಆಧಾರದ ಮೇಲೆ ನಿಮಗೆ ಒಂದು ವರದಾನವಾಗಿ ಪರಿಣಾಮ ಆಗ್ತಕ್ಕಂಥದ್ದಿರುತ್ತೆ. ಜ್ಞಾನ ಬುದ್ಧಿ ವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಜ್ಞಾನ ಬೇರೆ, ಬುದ್ಧಿ ಬೇರೆ, ಬುದ್ಧಿ ವೃದ್ಧಿ ಆಗ್ತಕ್ಕಂಥದ್ದಿರ್ತದೆ ಅಂತ ಒಂದು ಈ ಒಂದು ವಿಚಾರದಲ್ಲಿ ನಾವು ತಿಳಿಸ್ಬೋದು. ಮೊದಲು ಈ ದಿನದ ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ಈ ರಾಶಿ ಭವಿಷ್ಯವನ್ನು ಮುಗಿಸಿ ಈ ಕೊನೆಯ ವಿಚಾರಕ್ಕೆ ಬರೋಣ. ಬುಧವಾರ ಬುದ್ಧಿ ವೃದ್ಧಿ ಆಗೋದಕ್ಕೆ ಹಾಗೆ ಆರೋಗ್ಯ ವೃದ್ಧಿ ಆಗೋದಕ್ಕೆ ವಿಶೇಷವಾಗಿರ್ತಕ್ಕಂಥ ಈ ಮಂತ್ರ ಈ ದಿನ ಸ್ವಾಮಿ ವೆಂಕಟೇಶ್ವರ ಸನ್ನಿಧಾನದಲ್ಲಿ ಹೇಳೋದ್ರಿಂದ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಪೊಟೆನ್ಷಿಯಲ್ ಸಿಗುತ್ತೆ, ಅಂದರೆ ಅಭಿವೃದ್ಧಿ ಸಿಗ್ತಕ್ಕಂಥದ್ದಿರ್ತದೆ. ಅದನ್ನು ತಿಳಿಸ್ಕೊಡ್ತೇನೆ ಕೊನೆಯಲ್ಲಿ. ಯಾರು ವಿಡಿಯೋ ಸ್ಕಿಪ್ ಮಾಡಿದಾಗೆ ನೋಡ್ತಕ್ಕಂಥ ಕೆಲಸವನ್ನು ಮಾಡಿ. ಬುಧವಾರ ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ. ಹುಣ್ಣಿಮೆ ಇರ್ತಕ್ಕಂಥದ್ದು ಒಂದು ಗಂಟೆ ಹನ್ನೆರಡು ನಿಮಿಷ ಮಧ್ಯಾಹ್ನದವರೆಗೂ, ತದನಂತರ ಪ್ರಥಮ ತಿಥಿ ಪ್ರಾರಂಭ ಆಗ್ತದೆ. ಶುಕ್ಲಪಕ್ಷ, ಸಾಧ್ಯಯೋಗ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಜ್ಯೇಷ್ಠ ನಕ್ಷತ್ರ ನೋಡಿ, ಬುಧನ ನಕ್ಷತ್ರದಲ್ಲೇ ಕೂತಿದ್ದಾನೆ ವೃಶ್ಚಿಕ ರಾಶಿಯಲ್ಲಿ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಒಂದು ಗಂಟೆ ಐವತ್ತೆಂಟು ನಿಮಿಷದವರೆಗೂ. yamaganda kala ಏಳು ಗಂಟೆ ಮೂವತ್ತೆರಡು ನಿಮಿಷ ಬೆಳಗ್ಗೆಯಿಂದ ಒಂಬತ್ತು ಗಂಟೆ ಎಂಟು ನಿಮಿಷ ಬೆಳಗಿನವರೆಗೂ. ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ತೈದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋದಾದರೆ ದುಷ್ಟ ಮುಹೂರ್ತ ಸಹಿತವಾಗಿ ಬೆಳಗ್ಗೆ ಹನ್ನೊಂದು ಗಂಟೆ ಹದಿನೈದು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಸಂಜೆ ಐದು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಆರು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ.
ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಬುಧ ಸ್ವತಃ ತನ್ನ ಸ್ವತಃ ಮನೆಯಲ್ಲಿದ್ದರ್ತಕ್ಕಂಥದ್ದು. ಯಾರಿಗೆ ಯಾವ ಫಲಗಳನ್ನು ನಾವು ನಿರ್ಣಯ ಮಾಡ್ಬೋದು? ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರು ಈ ದಿನ ಸಾಧ್ಯವಾದರೆ ನಿಮ್ಮ ಅಣ್ಣ ತಮ್ಮಂದಿರ ವಿಚಾರದಲ್ಲಿ, ಸಹೋದರರಲ್ಲಿ, ಸಹೋದರಿಯರಲ್ಲಿ ಮನಸ್ತಾಪಗಳು ಬರ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಸಾಧ್ಯವಾದಷ್ಟು ಈ ಹಿಡಿತವನ್ನು ಸಾಧಿಸ್ಕೊಳ್ಳಿ. ನೆರೆಹೊರೆಯರಾಗಿರ್ಬೋದು, ತಾವು ತಮ್ಮ ಕಮ್ಯುನಿಕೇಷನ್ ಮಾತಿನಿಂದ ಆಗಿರ್ಬೋದು, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಈ ದಿನ ಭಾಳ ಮುಖ್ಯ. ನಿಗೂಢ ಕಾರ್ಯಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಅವಮಾನಗಳನ್ನು ತರ್ತಕ್ಕಂಥ ಸಾಧ್ಯತೆಗಳು ಮೇಷರಾಶಿಯವ್ರಿಗಿರೋದ್ರಿಂದ ಸಾಧ್ಯವಾದಷ್ಟು ಕೂಡ ನೀವು ಈ ದಿನ ಮಾಡ್ತಕ್ಕಂಥ ವಿಶೇಷ ಪರಿಹಾರ ಏನು? ಸಾಧ್ಯವಾದರೆ ನೀವು ಸ್ವಾಮಿ ವೆಂಕಟೇಶ್ವರ ಸನ್ನಿಧಾನವನ್ನು ಭೇಟಿ ಮಾಡಿ ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥ ಕೆಲಸ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳನ್ನು ದೂರ ಮಾಡ್ತಕ್ಕಂಥದ್ದಿರ್ತದೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ವೃಷಭ ರಾಶಿಯವರಿಗೆ ಒಂದು ರೀತಿಯಾಗಿ ತಮ್ಮ ಕುಟುಂಬದ ವಿಚಾರವಾಗಿ ಡಿಸ್ಕಷನ್ಸ್ ಅಂದರೆ ಮಾತುಕತೆಗಳು ಆಗ್ಬೋದು, ಅಥವಾ ವ್ಯಾಪಾರ ವೃದ್ಧಿಗೋಸ್ಕರ ಮಾತುಕತೆಗಳಿರ್ತಕ್ಕಂಥ ಸಾಧ್ಯತೆ ಬರುತ್ತೆ. ಧನ ವೃದ್ಧಿ ಇರ್ತಕ್ಕಂಥ ಧನಾತ್ಮಕವಾಗಿರ್ತಕ್ಕಂಥ ಒಂದು ಶಕ್ತಿ ಈ ದಿನ ವೃಷಭ ರಾಶಿಯವರಿಗೆ ತೋರಿಸ್ತದೆ. ಈ ದಿನ ಕುಟುಂಬದೊಟ್ಟಿಗೆ ಅನ್ಯೂನ್ಯತೆ, ಸಂಗಾತಿಯೊಟ್ಟಿಗೆ ಅನ್ಯೂನ್ಯತೆ ಬೆಳೀತಕ್ಕಂಥದ್ದು ಸಾಧ್ಯತೆ ಬರ್ತದೆ. ಆದರೆ ಮನಸ್ಥಿತಿಯನ್ನು ಸರಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಶಿವನ ಆರಾಧನೆ ವಿಶೇಷವಾಗಿರ್ತಕ್ಕಂಥ ಪರಿಹಾರಗಳಲ್ಲೊಂದು ನಿಮಗೆ ವೃಷಭ ರಾಶಿಯವರಿಗೆ ಶುಭವನ್ನು ಕೊಡ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ, ಲಗ್ನದಲ್ಲೇ ಬುಧನಿದ್ದಾನೆ, ಗುರುವಿನ ಒಂದು ಸಂಯೋಗ ಇರೋದ್ರಿಂದ ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆ ಇರತಕ್ಕಂಥವ್ರಿಗೆ ಈ ದಿನ ಭಾಳ ಖಂಡಿತ ಒಳ್ಳೆಯ ಶುಭದ ದಿನ ಕೂಡ. ಹಾಗೆ ತಮ್ಮ ಸ್ವಪ್ರಯತ್ನದಿಂದ ತಮ್ಮ ಕೆಲಸವನ್ನು ಸಾಧಿಸ್ತಕ್ಕಂಥ ದಿನ. ಚೂರು ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬಂದರೂ ಉಪಶಮನ ಆಗ್ತಕ್ಕಂಥದ್ದು ಇರ್ತದೆ. ಈ ದಿನ ಮಿಥುನ ರಾಶಿಯವರಿಗೆ ಸುದಿನದ ಕಾಲ, ತಮ್ಮ ಬಂಧು ಮಿತ್ರರನ್ನು ಭೇಟಿ ಮಾಡ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ವಿಶೇಷವಾಗಿ ಇವತ್ತು ಒಂದು ನಾಲೆಡ್ಜ್ ಡೇ ಅಂತ ಕೂಡ ಕರಿಬೋದು, ಒಳ್ಳೆಯ ದಿನ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಕಟಕ ರಾಶಿಯವರಿಗೆ ಸ್ವಲ್ಪ ಹಣದ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಇದ್ದಕ್ಕಿದ್ದಾಗೆ ಖರ್ಚುಗಳು ಬರ್ತದೆ. ಸಾಧ್ಯವಾದರೆ ನೀವು ಯಾವುದೋ ಒಂದು ವಿಚಾರದಲ್ಲಿ ಮೋಸ ಹೋಗ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಈ ದಿನ ತೋರಿಸ್ತದೆ. ಸ್ವಲ್ಪ ಎಚ್ಚರಿಕೆ, ಎಕ್ಸ್ಪೆಷಲಿ ಕಟಕ ರಾಶಿಯವರು ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದರೆ ಈ ದಿನ ನೀವು ಹೆಸರು ಕಾಳನ್ನು ತಗೊಳ್ಳಿ, ನಿಮಗೆ ನೀವೇ ಹದಿಮೂರು ಬಾರಿ ನಿವಾಳಿಸಿ ಪಕ್ಷಿಗಳಿಗಾಗ್ತಕ್ಕಂಥ ಕೆಲಸವನ್ನು ಮಾಡಿ, ಸ್ವಲ್ಪ ಶುಭ ಆಗ್ತದೆ. ಅದೇ ರೀತಿಯಾಗಿ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ಸಿಂಹರಾಶಿಯವರಿಗೆ ನೋಡಿ, ತಾವು ತಾವು ತಕ್ಕಂಥ ನಿರ್ಧಾರಗಳಿಂದ ಅತ್ಯಂತ ಲಾಭವನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಬರ್ತದೆ.
ವ್ಯಾಪಾರ ವೃದ್ಧಿಯ ಕಾಲ, ಹಾಗೆ ಮಕ್ಕಳಿಂದ ಮನೆಯವರಿಂದ ಶುಭತ್ವವನ್ನು ಕಾಣ್ತಕ್ಕಂಥ ದಿನ ಕೂಡ ಈ ಸಿಂಹರಾಶಿಯವರಿಗೆ ಬರ್ತದೆ. ಶುಭದ ದಿನ ಕೂಡ, ಖಂಡಿತ ಒಳ್ಳೆಯ ದಿನ. ಅದೇ ರೀತಿಯಾಗಿ ಕನ್ಯಾ ರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು ತಮ್ಮ ಸ್ವಪ್ರಯತ್ನದಿಂದ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಮಾಡ್ತಕ್ಕಂಥದ್ದು, ತಮ್ಮ ಕೆಲಸದಲ್ಲಿ ಅನೇಕ ರೀತಿಯಾದಂಥ ಎಫರ್ಟನ್ನು ಹಾಕಿ ಉನ್ನತ ಸ್ಥಾನವನ್ನು ಅಲಂಕಾರ ಮಾಡ್ತಕ್ಕಂಥ ದಿನ. ಈ ದಿನ ಯಾರು ಕನ್ಯಾ ರಾಶಿಯಲ್ಲಿದ್ದಾರೋ ಒಂದು ಮ್ಯಾನೇಜ್ಮೆಂಟನ್ನು ನೋಡ್ಕೊಳ್ತಕ್ಕಂಥದ್ದು, ಆಡಳಿತವಾಗಿರ್ತಕ್ಕಂಥ ಆತ್ಮಕವಾಗಿರ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಬರ್ತದೆ. ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥ ದಿನ ಒಳ್ಳೆಯದಿದೆ ಕನ್ಯಾ ರಾಶಿಯವ್ರಿಗೂ ಕೂಡ ಒಳ್ಳೆಯದಾಗಲಿ. ಹಾಗೆಯೇ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಪ್ರಯಾಣಗಳಿದ್ದಕ್ಕಿದ್ದಾಗೆ ಬರ್ತದೆ. ಸ್ವಲ್ಪ ಧನ ಸಂಪಾದನೆ ಕೂಡ ಇರ್ತಕ್ಕಂಥದ್ದಿರುತ್ತೆ. ಭಾಗ್ಯಾಧಿಪತಿ ಭಾಗ್ಯದಲ್ಲಿದ್ದರಿಂದ ನಿಮಗೆ ಅನೇಕ ಕಷ್ಟಗಳು ದೂರ ಆಗ್ತಕ್ಕಂಥ ದಿನ. ಒಂದು ಸಂಧಾನ ಆಗಿರ್ಬೋದು, ಯಾರಾದರೂ ನಿಮ್ಮ ಕಷ್ಟಕಾಲಕ್ಕೆ ಸ್ಪಂದನೆಯನ್ನು ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಆರೋಗ್ಯದ ವಿಚಾರವಾಗಿ ಆಗಿರ್ಬೋದು, ತುಲಾರಾಶಿಯವರಿಗೆ ಒಳ್ಳೆಯ ದಿನ ಕೂಡ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಸಮಸ್ಯೆಗಳು, ಇದ್ದಕ್ಕಿದ್ದಾಗೆ ಧನಲಾಭವೂ ಕೂಡ ಆಗ್ಬೋದು. ಎರಡಕ್ಕೂ ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮ ಬೀರುತ್ತೆ. ಎರಡಕ್ಕೂ ಪ್ರಿಪರೇಷನ್ ಆಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನು ಜಾಸ್ತಿ ಚಾಂಟ್ ಮಾಡಿ, ವಿಷ್ಣು ದೇವನ ಸನ್ನಿಧಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತ ಶುಭ. ಅದೇ ರೀತಿಯಾಗಿ ಧನುರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಧನುರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯ ಕಾಲ. ಬಿಸ್ನೆಸ್ಸಲ್ಲಿ ಶುಭವಿದ್ದರೂ ಸಹಿತ ಕೊನೆಯಲ್ಲಿ ನಷ್ಟವನ್ನು ಕಾಣ್ತಕ್ಕಂಥದ್ದು, ಒಂಟಿತನ ಕಾಡ್ತಕ್ಕಂಥ ಸಾಧ್ಯತೆಗಳು ಕೂಡ ಬರ್ತದೆ. ಇದ್ದಕ್ಕಿದ್ದಾಗೆ ಸಂಗಾತಿಯೊಟ್ಟಿಗೆ ಕೋಪ ಮಾಡಿಕೊಂಡು ಮನೆಯಿಂದ ದೂರ ಉಳಿತಕ್ಕಂಥ ಸನ್ನಿವೇಶಗಳು ಕೂಡ ಬರ್ತದೆ. ಕೆಲವೊಂದು ಶುಭತ್ವ ಆದರೆ ಈ ವಿಚಾರದಲ್ಲಿ ಅಶುಭ ಇರ್ತಕ್ಕಂಥದ್ದಿರೋದ್ರಿಂದ ಸ್ವಲ್ಪ ಎಚ್ಚರ. ಸಾಧ್ಯವಾದಷ್ಟು ಕೂಡ ಕ್ಷೀರಾಭಿಷೇಕವನ್ನು ಶಿವನ ದೇವಸ್ಥಾನದಲ್ಲಿ ಮಾಡಿಸಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಓಂ ಸೋಂ ಸೋಮಾಯ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಮಕರ ರಾಶಿಯವರ ವಿಚಾರಕ್ಕೆ ಬಂದಾಗ ಈ ದಿನ ಕೆಲಸ ಮಾಡ್ತಾ ಇಲ್ಲ, ಕೆಲಸ ಇಲ್ಲ ಅಂತಕ್ಕಂಥವ್ರು ಕೆಲಸವನ್ನು ಪ್ರಯತ್ನ ಮಾಡಿದ್ದೆ ಆದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ಲಾಭವಾಗ್ತಕ್ಕಂಥದ್ದು ಇರ್ತದೆ. ಕೆಲಸದಲ್ಲಿ ಸಂಪಾದನೆ ಕೂಡ ಇರ್ತಕ್ಕಂಥದ್ದು ಇರ್ತದೆ. ತಮ್ಮ ಕಾರ್ಯದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ದಿನ. ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಶುಭವಾರ್ತೆಗಳು ಬರ್ತಕ್ಕಂಥದ್ದಿರುತ್ತೆ. ಶತ್ರುವಿನ ಮೇಲೆ ಜಯವನ್ನು ಸಾಧಿಸ್ತಕ್ಕಂಥ ದಿನ, ಸಾಲವನ್ನು ಸಾಲ ತೀರಿಸ್ತಕ್ಕಂಥ ಕಾಲ ಕೂಡ ಆಗ್ತಕ್ಕಂಥದ್ದಿರ್ತದೆ. ಮಕರ ರಾಶಿಯವರಿಗೆ ಒಳ್ಳೆಯ ದಿನ, ಎಂಜಾಯ್ ಮಾಡಿ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಆಧ್ಯಾತ್ಮಿಕವಾದಂಥ ಚಿಂತನೆಗಳು ಜಾಸ್ತಿ ಆಗ್ತದೆ.
ತಾವು ಈ ದಿನ ನಿಮ್ಮ ಮೈಂಡ್ ತುಂಬ ಸೊಫಿಸ್ಟಿಕೇಟೆಡ್ ಆಗಿ ಓಡ್ತದೆ. ಏನಾದರೂ ಒಂದು ಹೊಸದಾಗಿ ಕಲಿತಕ್ಕಂಥ ಆಲೋಚನೆಗಳು ಬರ್ತದೆ. ಪ್ರೀತಿಯ ವಿಚಾರದಲ್ಲಿ ಗೆಲುವು ಸಾಧಿಸ್ತೀರಾ. ಏನೇ ಒಂದು ವಿಚಾರದಲ್ಲಿ ತಾವು ಭಾಳ ಉತ್ತಮವಾಗಿರ್ತಕ್ಕಂಥ ಬುನಾದಿಯನ್ನು ಹಾಕ್ತಕ್ಕಂಥ ದಿನ, ಅತ್ಯಂತ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥ ದಿನ ಕೂಡ ಆಗ್ತದೆ. ಕುಂಭರಾಶಿಯವ್ರಿಗೂ ಒಳ್ಳೆಯದಿದೆ. ಹಾಗೆ ಮೀನರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು, ಮೀನರಾಶಿಯವರಿಗೆ ಸ್ವಲ್ಪ ಮಾನಸಿಕ ಅಶಾಂತಿ ಕಾಡ್ತದೆ. ಮನೆಯ ವಿಚಾರದಲ್ಲಿ ಅಥವಾ ಮನೆ ಕಟ್ತಕ್ಕಂಥ ವಿಚಾರದಲ್ಲಿ ಅಥವಾ ಮನೆ ಖರೀದಿ ಮಾಡ್ತಕ್ಕಂಥ ವಿಚಾರದಲ್ಲಿ ಸ್ವಲ್ಪ ಆಲೋಚನೆಗಳು ಮನೆಯವರೊಟ್ಟಿಗೆ ನಡೀತಕ್ಕಂಥದ್ದು ಇರ್ತದೆ. ಭೂಮಿಯಿಂದ ಸ್ವಲ್ಪ ಲಾಭವಿದೆ, ಆದರೂ ವಾಹನದಿಂದ ಸ್ವಲ್ಪ ಎಚ್ಚರಿಕೆ ಆಗಿರ್ರಿ. ಇದಕ್ಕಿದ್ದಾಗೆ ಕೋಪದಿಂದ ಅನರ್ಥಗಳು ನೆಮ್ಮದಿಯನ್ನು ಕೆಡಿಸ್ಕೊಳ್ತಕ್ಕಂಥ ಕಾಲ. ಸಾಧ್ಯವಾದರೆ ದುರ್ಗಾ ದೇವಸ್ಥಾನಕ್ಕೆ ಈ ದಿನ ಒಂದು ಬಿಳಿಯ ವಸ್ತ್ರದಲ್ಲಿ ಅಕ್ಕಿಯನ್ನು ದಾನ ಮಾಡಿಬಿಟ್ಟು ಬನ್ನಿ, ಶುಭವಾಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ನೋಡಿ, ನಾನು ವಟಪೌರ್ಣಮಿ ಈಗ ನಿನ್ನೆ ದಿವಸನೂ ಅದೇ ಇತ್ತು ಕೂಡ, ಇವತ್ತು ಕೂಡ ಅದು ಮಧ್ಯಾಹ್ನದವರೆಗೂ ಕೂಡ ಮುಂದುವರಿತಕ್ಕಂಥದ್ದು ಇರ್ತದೆ. ಈ ವಟಪೌರ್ಣಮಿ ದಿನದಲ್ಲಿ ಯಾರು ಈ ವೆಂಕಟೇಶ್ವರ ವಿಷ್ಣು ದೇವಸ್ಥಾನ, ಯಾವುದಾದ್ರೂ ವೆಂಕಟೇಶ್ವರ, ನೀವು ಹತ್ರದಲ್ಲಿ ಗುರುಗಳೇ ನಮಗೆ ಲಕ್ಷ್ಮೀ ನರಸಿಂಹಸ್ವಾಮಿ ಇದ್ದಾನೆ, ಅಫ್ಕೋರ್ಸ್ ಹೋಗ್ಬೋದು, ಏನು ತೊಂದರೆ ಇಲ್ಲ. ವಿಷ್ಣು ತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡಿ ಅಲ್ಲೇ ಕೂತ್ಕೊಳ್ಳಿ. ಭಾಳ ಸರಳವಾಗಿರ್ತಕ್ಕಂಥ ಮಂತ್ರ ನಾನು ಪ್ರತೀ ಬಾರಿ ಹೇಳ್ತಾ ಇರ್ತೇನೆ. ಸಾಧ್ಯವಾದರೆ ನೂರ ಎಂಟು ಬಾರಿ, ಸಾವಿರದ ಎಂಟು ಬಾರಿ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಮಂತ್ರವನ್ನು ಕೂತ್ಕೊಳ್ಳಿ. ಅಲ್ಲೇನ ಕೂತ್ಕೊಂಡು ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ನೂರ ಎಂಟು ಬಾರಿ ಹೇಳಿ. ಆರೋಗ್ಯದಲ್ಲಿ ಸಮಸ್ಯೆ ಇದೆ ಗುರುಗಳೇ ನನಗೆ, ಭಾಳ ವಿಶೇಷವಾಗಿರ್ತಕ್ಕಂಥ ಮಂತ್ರ ಅದೇ ಮಂತ್ರ, ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಾಯೇ ಅಮೃತ ಕಳಶಹಸ್ತಾಯ ಸರ್ವಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಮಹಾವಿಷ್ಣವೇ ನಮಃ. ಮಂತ್ರಗಳನ್ನು ಆರೋಗ್ಯದಲ್ಲಿ ಯಾರ ಸಮಸ್ಯೆ ಇದೆಯೋ ಈ ದಿನ ಆರರಿಂದ ಎಂಟು ಗಂಟೆಯ ಸಮಯ ಬೆಳಗ್ಗೆ ಪಠಣೆ ಮಾಡೋದ್ರಿಂದ ಒಂದು ಚೈತನ್ಯಾತ್ಮಕವಾಗಿರ್ತಕ್ಕಂಥ ಶಕ್ತಿ ಬರ್ತದೆ. ಖಂಡಿತವಾಗಿ ಮಂತ್ರದಲ್ಲಿ ಶಕ್ತಿ ಇದೆ. ನರನಾಡಿಗಳನ್ನು ಆಕ್ಟಿವೇಟ್ ಮಾಡ್ತಕ್ಕಂಥದ್ದು ಮಂತ್ರದ ಶಕ್ತಿ. ಯಾವಾಗ ಈ ಆಕ್ಟಿವೇಶನ್ ಚೆನ್ನಾಗಿ ಆಗ್ತದೋ ನಿಮಗೆ ಆರೋಗ್ಯದಲ್ಲಿ ವೃದ್ಧಿ ಬರುತ್ತೆ, ಬುದ್ಧಿಯ ವಿಕಸನ ಆಗ್ತಕ್ಕಂಥದ್ದು ಇರುತ್ತೆ. ಅಷ್ಟಿಲ್ದಲೇ ನಾವು ಮಂತ್ರಕ್ಕೆ ಶಕ್ತಿ ಇದೆ. ಕೆಲವರು ಹೇಳ್ತಾರೆ ಮಂತ್ರದಿಂದ ಮಾವಿನಕಾಯಿ ಉದುರುತ್ತಾ, <laughs> ನೆವರ್. ಇವೆಲ್ಲ ಜೋಕ್ಸ್ ಮಾಡ್ತಕ್ಕಂಥದ್ದು. ಕೆಲವೊಂದು ಫ್ರೀಕ್ವೆನ್ಸಿ, ನಾವು ಕೆಲವೊಂದು ಫ್ರೀಕ್ವೆನ್ಸಿಯನ್ನು ಇಟ್ಕೊಂಡಾಗ ಖಂಡಿತ ಆ ಶಕ್ತಿ ಇರ್ತದೆ. ಯಾಕೆಂದರೆ ಮಿಂಚು ಬಂದಾಗ ಥಂಡರ್ ಬರ್ತದಲ್ವ, ಅಷ್ಟು ಶಕ್ತಿ ಬೆಳಕಿನ ವೇಗ ಹಾಗೆ ಶಬ್ದ ವೇಗಕ್ಕಿದೆ. ಅದನ್ನು ನಾವು ಸರಿಯಾದಂಥ ಅನಲೈಸ್ ತಗೋಬೇಕಾಗ್ತದೆ. ಸೊ ಈ ಒಂದು ದಿನ ಸುದಿನದ ಪ್ರಕಾರ ನಿಮಗೆ ಈ ಒಂದು ಮಂತ್ರಗಳು ಶುಭತ್ವವನ್ನು ಕೊಡುತ್ತೆ. ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಯಾರು ಸಬ್ಸ್ಕ್ರೈಬ್ ಆಗಿ ಅನೇಕ ಜನಗಳಿಗೆ ಹೊಸ ವಿಚಾರಗಳನ್ನು ಶೇರ್ ಮಾಡಿ, ನಿಮ್ಮ ಒಂದು ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.